ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Nataraja Ujjaini. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿರಿ.
ಹಾಗೆ ದಸರಾ ಮಹೋತ್ಸವವನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದೀವಿ. ಪ್ರಸ್ತುತ ಈ ವರ್ಷವೂ ಕೂಡ ಒಂದು ನಲವತ್ತೈದನೇ ವರ್ಷದ ಶ್ರೀ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಪಾರಾಯಣದ ಮುಖಾಂತರವಾಗಿ, ಪ್ರವಚನದ ಮುಖಾಂತರವಾಗಿ ಸಮಾಜವನ್ನು ಜಾಗೃತಿಗೊಳಿಸುವಂತಹ ಕೆಲಸವನ್ನು ಈ ಸಂಸ್ಥೆಯಿಂದ, ಈ ದೇವಸ್ಥಾನದ ವತಿಯಿಂದ ಮಾಡಿಕೊಂಡು ಬಂದಿರುವಂಥದ್ದು. ಆ ನಡೆಯುವಂತಹ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಗಳು ಮಾಡಲಿಕ್ಕಿದ್ದೇವೆ. ಆ ಚಾಲನೆಗೊಂಡಂತಹ ಈ ಒಂದು ಕಾರ್ಯಕ್ರಮ, ಈ ನಲವತ್ತೈದನೇ ವರ್ಷ ಈ ಪುರಾಣ ಪ್ರವಚನ ಕಾರ್ಯಕ್ರಮ ಹಾಗೆ ಶರನ್ನವರಾತ್ರಿ ದಸರಾ ಮಹೋತ್ಸವ ಕಾರ್ಯಕ್ರಮಗಳನ್ನು ನಿರ್ವಿಘ್ನದಾಯಕವಾಗಿ, ಪರಿಪೂರ್ಣವಾಗಿ, ಸಾಫಲ್ಯಯುತವಾಗಿ ನಡೆಯಬೇಕು ಅಂತ ಹೇಳಿದ್ರೆ ಆ ಜಗನ್ಮಾತೆಯ ಅನುಗ್ರಹ ಅನ್ನುವಂಥದ್ದು ಬೇಕಾಗ್ತದೆ. ತೇನ ವಿನ ತೃಣಮಪಿ ನ ಚಲತಿ ಅಂತ ಹೇಳಿ ಶಾಸ್ತ್ರದಲ್ಲಿ ವಾಕ್ಯ ಬರ್ತದೆ. ಅಂತ ಹೇಳಿದ್ರೆ ಭಗವಂತನ ಅಪ್ಪಣೆ ವಿನಃ ಒಂದು ಹುಲ್ಲು ಕಡ್ಡಿಯು ಕೂಡ ಅಲುಗಾಡುವುದಿಲ್ಲ ಅಂತ ಹೇಳಿ. ಇಂತಹ ಮಹತ್ ಕಾರ್ಯ ಇಲ್ಲಿ ನಲವತ್ತೈದು ವರ್ಷಗಳ ಪರ್ಯಂತರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಆ ಜಗನ್ಮಾತೆಯ ಪ್ರೇರಣೆ ಅನ್ನುವಂಥದ್ದು, ಅವಳದ್ದಾದಂತಹ ಶಕ್ತಿ ಅನ್ನುವಂಥದ್ದು. ನಾವೆಲ್ಲರೂ ಕೂಡ ಏನು ತೃಣಮಾತ್ರ ಅಂತ ಹೇಳ್ತೇವೆ. ಅವಳು ನಮ್ಮಗಳ ಜೊತೆಯಲ್ಲಿ ಪ್ರೇರಣೆಯ ರೂಪಳಾಗಿದ್ದುಕೊಂಡು, ನಮ್ಮಗಳ ಜೊತೆಯಲ್ಲಿ ಶಕ್ತಿಯ ರೂಪದಲ್ಲಿದ್ದುಕೊಂಡು. ಹರ ಮಹಾದೇವ. ಕಾಳಿಕಾ ಪರಮೇಶ್ವರಿ ಮಾತಾ ಕಿ ಜೈ. ಕಾಳಿಕಾ ಪರಮೇಶ್ವರಿ ಮಾತಾ ಕಿ ಜೈ. ಜಗದಂಬಾ ಕಾಳಿಕಾ ಪರಮೇಶ್ವರಿ ಮಾತಾ ಕಿ ಜೈ.
ನೀನ್ ಕುಂದ್ರಲ್ ಬಾ ಅವನು.
ಧ್ವಜಾರೋಹಣ ಧ್ವಜಾ ಪೂಜಾ ಧ್ವಜಾರೋಹಣ ಮೃತ್ಯುಂಜಯ ಸರ್ವೇಶ್ವರಾಯ ಶ್ರೀ ನೀಲಕಂಠಾಯ ಓಂ ಅವಾಹಿತ ಓಂ ಧ್ವಜಾಧಿಷ್ಠಾನದೇವತಾಭ್ಯೋ ನಮಃ. ಜ್ಯೋತಿರ್ಬ್ರಹ್ಮ ಪೀತಾಂಬರಂ ಪುಷ್ಪಾಣಂ ನಾಗಜ್ಞ ವೇದಂ ರುದ್ರಾಕ್ಷಬಾಲಾಸಂ ವಿನಾಕವೃಕ್ಷಮಾಲಾಂಚನಾಗಂ ಸುರಂ ರಾಂ ಜಂ ವೀಣಾಂ ನವಗಂ ಬಾಣಂ ಶಂಖಚಕ್ರಂ ಸೂರ್ಯಕೋಟಿ ಪ್ರದೇಕ
ಹಳೆ
ಮಹಾನೈವೇದ್ಯಂ ಸಮರ್ಪಯಾಮಿ ಆಂದೂರಂ ಸಮರ್ಪಯಾಮಿ ಸುವರ್ಣಪುಷ್ಪ ಪದ್ಮಾಸನಸ್ಥ ತ್ರಿಪುಲಕಟಿತಟೇ ಪದ್ಮಪತ್ರಾಯತಾಕ್ಷಿ ಬಲ ಮಂಗಲ ನೀರಾಜನ್ ದರ್ಶಯಾಮಿ. ನೀರಾಜನಾನಂತರಂ ಆದರಮೀಯ ಸಕಲ ಪೂಜಾರ್ಥೋಕ್ತದಾನ್ ದೇವರಕ್ಷಾನ್ ಧಾರಯಾಮಿ ದೇವರಕ್ಷಾನ್ ಧಾರಯಾಮಿ. ಪ್ರಣಾಃ ಪಾರ್ವದೇವತಯೇ ಹರ ಹರ ಮಹಾದೇವ. ಓಂ ಓಂ ಕೈ ಬಿಡು ಇಂದ ಬಲಗಡೆ.
ಅಷ್ಟೇ, ಓಕೆ. ಧ್ವಜಾರೋಹಣ ಮಾಡ್ರಿ.
ಪ್ರಾರ್ಥಯಾಮಿ ಪ್ರಾರ್ಥನಂ ಚ ಕರಿಷ್ಯೆ.
ಪ್ರಾರ್ಥನೆ ಮಾಡಿಕೊಳ್ಳಿ. ವಿಶೇಷವಾಗಿ ಯಾವುದೇ ಒಂದು ಕರ್ಮಾಂಗವನ್ನ ನಡೀತಾ ಇದ್ದಾವಾಗ ಅದು ಎಲ್ಲಿ ನಡೀತದೆ ಅಂತ ಭಗವಂತನಿಗೆ ಗೊತ್ತಾಗಬೇಕು. ದೇವತೆಗಳ ಮೇಲೆ ಸಂಚರಿಸ್ತಾ ಇರ್ತಾರಂತ ಆಕಾಶದಲ್ಲಿ. ಆಕಾಶದಲ್ಲಿ ಸಂಚರಿಸ್ತಂತಹ ದೇವತೆಗಳಿಗೆ ಎಲ್ಲಿ ಉತ್ಸವ ನಡೀತದೆ ಅಂತ ಗೊತ್ತಾಗುವುದಿಲ್ಲ. ಧ್ವಜವಾಗ ಎಲ್ಲಿ ಧ್ವಜ ಇರ್ತದೋ ಅಲ್ಲಿ ಭಗವಂತನ ಸಾನ್ನಿಧ್ಯ, ಅಲ್ಲಿ ಉತ್ಸವಾದಿಗಳು, ಅಲ್ಲಿ ದೇವರ ಪೂಜಾದಿಗಳು ನಡೀತಾ ಇರ್ತವೆ ಅಂತ ದೇವತೆಗೆ ದೇವತೆಗಳಿಗೆ ಗೊತ್ತಾಗ್ತದೆ. ಹಾಗಾಗಿ ಆ ಎಲ್ಲಿ ಧ್ವಜ ಇರ್ತದೋ ಅಲ್ಲಿ ಅನುಗ್ರಹವನ್ನ, ಆ ಪುಷ್ಪಾರ್ಚನೆಗಳನ್ನ ಆ ದೇವತೆಗಳು ಮಾಡ್ತವೆ ಅನ್ನುವಂಥದ್ದು ಶಾಸ್ತ್ರ ವಿಶೇಷ. ಹಾಗಾಗಿ ಯಾವುದೇ ಉತ್ಸವಗಳನ್ನು ಮಾಡುವಾಗ ಧ್ವಜಾರೋಹಣ ಮಾಡುವಂಥದ್ದು ಸತ್ಸಂಪ್ರದಾಯ. ಅದೇ ರೀತಿಯಾಗಿ ಇವತ್ತಿನಿಂದ ನಡೆಯುವಂತಹ ಅಷ್ಟಮ ಪರ್ಯಂತರವಾಗಿ ಇಲ್ಲಿ ನವರಾತ್ರ ಉತ್ಸವಾದಿಗಳು, ದಸರಾ ಮಹೋತ್ಸವ ಹಾಗೆ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮಗಳು ನಡೆಯಲಿಕ್ಕಿದ್ದಾವೆ. ಅದೆಲ್ಲ ನಡೆಯುವಂತಹ ಕಾರ್ಯಗಳಲ್ಲಿ ಕೂಡ ಆ ಧ್ವಜಾಧಿಷ್ಠಾನ ದೇವತೆಗಳು ಧ್ವಜದಲ್ಲಿ ಸನ್ನಿಹಿತನಾಗಿದ್ದುಕೊಂಡು ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳಿಗೆ ಭಗವಂತನ ಭಗವತಿಯ ಜಗನ್ಮಾತೆಯ ಪರಿಪೂರ್ಣವಾದಂಥ ಅನುಗ್ರಹ ಸದಾಕಾಲ ಇರಬೇಕು ಅಂತ ಹೇಳಿ ಧ್ವಜಾಧಿಷ್ಠಾನ ದೇವತೆಗಳೇ ಆಗಿರುವಂತಹ ಪಂಚಬ್ರಹ್ಮಾದಿ ವಿಶ್ವಕರ್ಮ ಸ್ವಾಮಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಮಾಡುವಂತಹ ಪ್ರಾರ್ಥನೆ. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ಳಿ, ಸರ್ಕೊಳ್ಳಿ, ಹಿಂದಕ್ಕೆ ಸರ್ಕೊಳ್ಳಿ.
ಓಂ ಓಂ ಯಾತಾ ಪದ್ಮಾಸನಸ್ಥಾ ವಿಕಲಕಟೇನ
ಶ್ರೀ ಕಾಳಿಕಾಂಬ ಮಾತಾ ಕಿ, ಶ್ರೀ ಕಾಳಿಕಾಂಬ ಮಾತಾ ಕಿ, ಶ್ರೀ ಕಾಳಿಕಾಂಬ ಮಾತಾ ಕಿ. ಅಂಬ ಜೈ ನಮಃ.
ಶ್ರೀ ಮೌನೇಶ್ವರ ಮಹಾರಾಜ್ ಕೆ, ಶ್ರೀ ಮೌನೇಶ್ವರ ಮಹಾರಾಜ್ ಕೆ, ಶ್ರೀ ಮೌನೇಶ್ವರ ಮಹಾರಾಜ್ ಕೆ.
ಶ್ರೀ ಕಾಳಿಕಾಂಬ ಮಾತಾ ಕಿ, ಶ್ರೀ ಕಾಳಿಕಾಂಬ ಮಾತಾ ಕಿ, ಶ್ರೀ ಮೌನೇಶ್ವರ ಮಹಾರಾಜ್ ಕಿ, ಶ್ರೀ ಮೌನೇಶ್ವರ ಮಹಾರಾಜ್ ಕಿ. ಗಾಯತ್ರಿ ಮಾತಾ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ನಮಃ ಪಾರ್ವತಿ. ಶ್ರೀ ಮರಳಸಿದ್ದೇಶ್ವರ ಮಹಾರಾಜ್ ಕೆ, ಗೌರಮ್ಮ ತಾಯಿ ಮಾತಾ ಕೆ, ವನಿತಾ ದೇವಿ ಮಾತಾ ಕೆ. ಸಾಂಬ ಜೈ ನಮಃ.